ಚನ್ನರಾಯಪಟ್ಟಣ ತಾಲೂಕು ದಂಡಿಗನಹಳ್ಳಿ ಹೋಬಳಿ ಅರಳಬರಗೂರು ಗ್ರಾಮದ ದುರ್ಗಾ ಚನ್ನಕೇಶವ ದೇವಾಲಯದಲ್ಲಿ ಶ್ರೀ ವೈಷ್ಣವ ಸಂಘದಿಂದ ಧನುರ್ಮಾಸದ ಪೂಜೆ ನೆರವೇರಿಸಲಾಯಿತು. ಈ ವೇಳೆ ತಹಶೀಲ್ದಾರ್ ನವೀನ್ ರಾಜು, ತಾಲೂಕು ಅರ್ಚಕ ಸಂಘದ ಅಧ್ಯಕ್ಷ ಒಳಗೇರಳ್ಳಿ ಶ್ರೀಧರ್ ಮೂರ್ತಿ ಹಾಗೂ ದುರ್ಗಾ ಚನ್ನಕೇಶವ ದೇವಾಲಯದ ಅರ್ಚಕರು ಮತ್ತು ಶ್ರೀ ವೈಷ್ಣವ ಸಮಾಜದ ಮುಖ್ಯಸ್ಥರು ಉಪಸ್ಥಿತರಿದ್ದರು. ಕಾರ್ಯಕ್ರಮ ಉದ್ದೇಶಿಸಿ ತಹಶೀಲ್ದಾರ್ ನವೀನ್ ರಾಜ್ ಮಾತನಾಡಿದ್ದಾರೆ.
ನೋಡಿದಾಗ ನಮ್ಮ ಚನ್ನರಾಯಪಟ್ಟಣದಲ್ಲಿ ವಿಶೇಷವಾಗಿ ಚೆನ್ನಾಗಿ ದೇವಸ್ಥಾನಗಳನ್ನ ಇಟ್ಕೊಂಡಿರ್ತಾರೆ. ಆದರೆ ಕೆಲವು ದೇವಸ್ಥಾನಗಳು ಇನ್ನೂ ಕೂಡ ಏನು ಆ ಒಂದು ಪರಿಸರ ಏನಿದೆ, ಸುತ್ತಮುತ್ತಲ ಪ್ರದೇಶ, ಅದನ್ನೆಲ್ಲ ಶುಚಿಯಾಗಿ ಇಟ್ಕೊಬೇಕು. ನೋಡಿ, ಈ ದೇವಸ್ಥಾನ ಒಳಗಡೆ ಮತ್ತು ಹೊರಗಡೆ ಎಲ್ಲ ನೀಟಾಗಿ ಇಟ್ಕೊಂಡಿದ್ದಾರೆ. ಬಟ್ ನೋಡಿ, ಅಲ್ಲೆಲ್ಲ ಕಸ ಮತ್ತು ಎಲ್ಲ ಬೆಳೆದಿದೆ. ಸೊ ದಯಮಾಡಿ ಏನಂದರೆ ನಾನು ತಮ್ಮಲ್ಲಿ ಮನವಿ ಮಾಡ್ಕೊತೀನಿ. ಯಾಕಂದರೆ ಅರ್ಚಕರು ಅಂತ ಹೇಳಿದ್ರೆ ಒಂದು ಈ ಸಮಾಜದಲ್ಲಿ ದೇವಸ್ಥಾನ ಪ್ರತಿನಿತ್ಯ ದೇವಸ್ಥಾನದ ಪೂಜೆಯನ್ನು ಮಾಡ್ಕೊಂಡು ಹೋಗ್ತಾ ಇರೋರು. ಅಂದರೆ ಇಡೀ ಸಮಾಜಕ್ಕೆ ನೀವೆಲ್ಲ ಒಳಿತನ್ನು ಬಯಸುವಂಥವ್ರು. ಅಂದರೆ ಇವತ್ತು ಸರ್ಕಾರಿ ಅಧಿಕಾರಿಗಳೇ ಇರಲಿ ಅಥವಾ ಒಂದು ಸಮಾಜ ಇರಲಿ, ಸಮಾಜದ ಒಳಿತಿಗೋಸ್ಕರ ತಾವೆಲ್ಲ ಕೂಡ ಇವತ್ತಿಂದ ಅಂತಲ್ಲ, ರಾಮಾಯಣ ಮಹಾಭಾರತ ಆಗಿಂದನೂ ಕೂಡ ಒಂದು ಸಮಾಜದ ಒಂದು ಉನ್ನತೀಕರಣಕ್ಕೋಸ್ಕರ ಪೂಜೆ ಮಾಡೋದಂಥವ್ರು ಋಷಿ ಮುನಿಗಳಿರ್ಬೋದು. ಬೇರೆಯವ್ರಿಗೆ ಮಾದರಿ ಆಗುವ ರೀತಿನಲ್ಲಿ, ಅಂದರೆ ಹತ್ತಾರು ಜನ ಬಂದು ನೋಡಿದಾಗ, ಓ ಏನಪ್ಪ ದೇವಸ್ಥಾನ ಇಷ್ಟು ಶುಚಿಯಾಗಿ ಇಟ್ಕೊಂಡಿದ್ದಾರೆ, ನಮ್ಮ ಮನೆ ಕೂಡ ಈ ಥರ ಶುಚಿಯಾಗಿ ಇಟ್ಕೊಬೇಕು ಅನ್ನೋ ಒಂದು ಭಾವನೆ ಎಲ್ಲ.